ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಬೇಲೂರು ಪಟ್ಟಣದ ಮಹಿಳಾ ಸ್ವಸಹಾಯದಿಂದ ಪಟ್ಟಣದ ಡಾಕ್ಟರ್ ಶಿವಕುಮಾರ ಸ್ವಾಮಿ ಸಮುದಾಯ ಭವನದಲ್ಲಿ ಸಡಗರ ಸಂಭ್ರಮದಿಂದ ವರ್ಷ ಸುಗ್ಗಿಯ ಹಬ್ಬ ಎಂದೇ ಖ್ಯಾತಿಯಾಗಿರುವ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಹಾಸನ ಜಿಲ್ಲಾ ಯೋಜನಾಧಿಕಾರಿ ವಿನುತಾ ಧನಂಜಯ್ ಮಾತನಾಡಿ, ಸಂಕ್ರಾಂತಿ ಎಂದೇ ರೈತಾಪಿ ವರ್ಗಕ್ಕೆ ಸುಗ್ಗಿಯ ಕಾಲವಾಗಿದೆ. ತಾವುಗಳು ಬೆಳೆದ ಫಸಲನ್ನ ಭಕ್ತಿಯಿಂದ ಮನೆಗೆ ತರುವ ಸಂದರ್ಭದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸುವ ವಾಡಿಕೆ ಬೆಳೆದುಕೊಂಡು ಬಂದಿದೆ. ಅಂತೆಯೇ ಸಂಕ್ರಾಂತಿಯನ್ನು ಮಕರ ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಸಂಕ್ರಾಂತಿ ಹಬ್ಬವನ್ನು ನಮ್ಮ ಬೇಲೂರು ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘದ ಮಹಿಳೆಯರು ಇಂದು ಪೂಜ್ಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಆಚರಿಸಿ ಎಳ್ಳು ಬೆಲ್ಲ ನೀಡಿದ್ದಾರೆ. ಈಗಾಗಲೇ ಪುಷ್ಪಗಿರಿ ಮಹಿಳಾ ಸಂಘ ಜಗದ್ಗುರುಗಳ ಆಶೋತ್ತರದಂತೆ ರಾಜ್ಯ ಎಂಟು ಜಿಲ್ಲೆಯಲ್ಲಿ ಸಾವಿರಾರು ಸ್ವಸಹಾಯ ಸಂಘವನ್ನ ಸ್ಥಾಪಿಸಿ ಹಣಕಾಸು ಸಾಲ ಸೌಲಭ್ಯ, ಕೌಶಲ್ಯ ತರಬೇತಿ ಕಾರ್ಯಾಗಾರ ಸೇರಿದಂತೆ ಹತ್ತಾರು ಬಗೆಯಲ್ಲಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಮುನ್ನುಡಿ ಬರೆಯುತ್ತಿದೆ ಎಂದರು. ದಿನೇಶ್ ಬೆಳ್ಳಾವರ, ಬಿಬಿಸಿ ನ್ಯೂಸ್, ಬೇಲೂರು.
ಪ್ರತಿ ವರ್ಷನೂ ಇದೇ ರೀತಿ ನಾವು ಕಾರ್ಯಕ್ರಮಗಳನ್ನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಮಹಾನ್ ವ್ಯಕ್ತಿಗಳ ದಿನಾಚರಣೆಗಳನ್ನು ನಾವು ನಮ್ಮ ಗ್ರಾಮೀಣ ಅಭಿವೃದ್ಧಿಯ ಮಹಿಳೆಯರ ಮುಖಾಂತರ ಈ ರೀತಿ ಕಾರ್ಯಕ್ರಮಗಳನ್ನು ಆಚರಿಸ್ತಾ ಇರೋದು ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಸ್ವಇಚ್ಛೆಯಿಂದ ಅವರೇ ಪಾಲ್ಗೊಂಡು ಸ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಸಿಹಿ ಹಂಚಿಕೆ ಮಾಡೋದು, ಹೀಗೆ ನಾವೆಲ್ಲ ಒಂದೇ ಅನ್ನೋ ಮನೋಭಾವದಲ್ಲಿ ಧಾರ್ಮಿಕ ಕಾರ್ಯಗಳಾದಂತಹ ಸಂಕ್ರಾಂತಿ ಹಬ್ಬನ ಪ್ರತಿ ವರ್ಷವೂ ಸೆಲೆಬ್ರೇಷನ್ ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರಿಗೂ ಖುಷಿ ತರುತ್ತೆ. ಯಾಕಂತಂದರೆ ನಾವೆಲ್ಲ ಒಂದೇ ಅನ್ನೋ ಮನೋಭಾವ. ಇಲ್ಲಿ ನಮ್ಮಲ್ಲಿ ಜಾತಿ ಭೇದ ಭಾವ ಏನು ಇಲ್ದಲೆ ಎಲ್ಲರೂ ಸದಸ್ಯರುಗಳು ಇಲ್ಲಿರೋದ್ರಿಂದ ಈ ಹಬ್ಬಗಳನ್ನು ನಾವಿಲ್ಲಿ ಬೇವು ಏನು ಎಳ್ಳು ಬೆಲ್ಲಗಳನ್ನು ಹಂಚುತ್ತಾ ಎಲ್ಲ ಸದಸ್ಯರು ಸಿಹಿಯನ್ನು ತಿಂತ ಈ ಹಬ್ಬನ ಆಚರಣೆ ಮಾಡ್ತಾರೆ. ತುಂಬ ಖುಷಿ ಆಗುತ್ತೆ. ಇಲ್ಲಿ ಬಂದಿರೋಂತಹ ಎಲ್ಲ ಸದಸ್ಯರುಗಳಿಗೂ ಸಹ ನಾನು ತುಂಬ ಹೃದಯದ.
ವೈಕುಂಠ.